ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಪ್ರಧಾನಮಂತ್ರಿಗಳು ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಆಪ್ಷನ್ ಎ ಮುಖ್ಯಮಂತ್ರಿ, ಆಪ್ಷನ್ ಬಿ ರಾಷ್ಟ್ರಪತಿಗಳಿಗೆ, ಆಪ್ಷನ್ ಸಿ ಉಪರಾಷ್ಟ್ರಪತಿಗಳಿಗೆ, ಆಪ್ಷನ್ ಡಿ ರಾಜ್ಯಪಾಲರಿಗೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿಗಳಿಗೆ. ಪ್ರಧಾನಮಂತ್ರಿಗಳು ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕು. ಎರಡನೆಯ ಪ್ರಶ್ನೆ, ಕೃಷಿ ಮತ್ತು ಪಶುಸಂಗೋಪನೆ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ನಲವತ್ತೈದನೇ ವಿಧಿ, ಆಪ್ಷನ್ ಬಿ ಐವತ್ತನೇ ವಿಧಿ, ಆಪ್ಷನ್ ಸಿ ನಲವತ್ತೆಂಟನೇ ವಿಧಿ, ಆಪ್ಷನ್ ಡಿ ಐವತ್ತೊಂದನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೆಂಟನೇ ವಿಧಿ. ಕೃಷಿ ಮತ್ತು ಪಶುಸಂಗೋಪನೆ ನಲವತ್ತೆಂಟನೇ ವಿಧಿಗೆ ಸಂಬಂಧಿಸಿದೆ. ಮೂರನೆಯ ಪ್ರಶ್ನೆ, ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಐ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Karnataka, option B Tamil Nadu, option C Arunachal Pradesh, option D Andhra Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರುಣಾಚಲ ಪ್ರದೇಶ್. ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಐ ವಿಧಿಯು ಅರುಣಾಚಲ ಪ್ರದೇಶ್ ರಾಜ್ಯಕ್ಕೆ ಸಂಬಂಧಿಸಿದೆ. ನಾಲ್ಕನೆಯ ಪ್ರಶ್ನೆ, ರೀಟ್ ಅಧಿಕಾರ ಎಂಬ ವಿಷಯವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ? Option A America, option B Britain, option C Russia, option D France. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಿಟನ್. ರೀಟ್ ಅಧಿಕಾರ ಎಂಬ ವಿಷಯವನ್ನು ಬ್ರಿಟನ್ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಐದನೆಯ ಪ್ರಶ್ನೆ, ಲೋಕಸಭಾ ಸದಸ್ಯರ ಒಟ್ಟು ಸಂಖ್ಯೆ ಎಷ್ಟು? ಆಪ್ಷನ್ ಎ ಐದುನೂರು, ಆಪ್ಷನ್ ಬಿ ಐದುನೂರ ಇಪ್ಪತ್ತು, ಆಪ್ಷನ್ ಸಿ ನಾಲ್ಕುನೂರ ಐವತ್ತು, ಆಪ್ಷನ್ ಡಿ ಐದುನೂರ ನಲವತ್ತೈದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಐದುನೂರ ನಲವತ್ತೈದು. ಲೋಕಸಭಾ ಸದಸ್ಯರ ಒಟ್ಟು ಸಂಖ್ಯೆ ಐದುನೂರ ನಲವತ್ತೈದು ಆಗಿದೆ. ಆರನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ನಲವತ್ತೈದನೇ ವಿಧಿ, ಆಪ್ಷನ್ ಬಿ ಐವತ್ತನೇ ವಿಧಿ, ಆಪ್ಷನ್ ಸಿ ನಲವತ್ತೆಂಟನೇ ವಿಧಿ, ಆಪ್ಷನ್ ಡಿ ಐವತ್ತೊಂದನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಐವತ್ತೊಂದನೇ ವಿಧಿ. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಸಂವಿಧಾನದ ಐವತ್ತೊಂದನೇ ವಿಧಿಗೆ ಸಂಬಂಧಿಸಿದೆ. ಏಳನೆಯ ಪ್ರಶ್ನೆ, ಗಣರಾಜ್ಯ ಎಂಬ ವಿಷಯವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ? Option A America, option B Britain, option C Russia, option D France. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ಗಣರಾಜ್ಯ ಎಂಬ ವಿಷಯವನ್ನು ಫ್ರಾನ್ಸ್ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಎಂಟನೆಯ ಪ್ರಶ್ನೆ, ಪರಿಸರ ಸಂರಕ್ಷಣೆ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ನಲವತ್ತೈದನೇ ವಿಧಿ, ಆಪ್ಷನ್ ಬಿ ಐವತ್ತು ಎ ವಿಧಿ, ಆಪ್ಷನ್ ಸಿ ನಲವತ್ತೆಂಟು ಎ ವಿಧಿ, ಆಪ್ಷನ್ ಡಿ ಐವತ್ತೊಂದನೇ ವಿಧಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೆಂಟು ಎ ವಿಧಿ. ಪರಿಸರ ಸಂರಕ್ಷಣೆ ಇದು ನಲವತ್ತೆಂಟು ಎ ವಿಧಿಗೆ ಸಂಬಂಧಿಸಿದೆ. ಒಂಬತ್ತನೆಯ ಪ್ರಶ್ನೆ, ಉಪರಾಷ್ಟ್ರಪತಿಗಳು ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಆಪ್ಷನ್ ಎ ರಾಷ್ಟ್ರಪತಿಗಳಿಗೆ, ಆಪ್ಷನ್ ಬಿ ಮುಖ್ಯಮಂತ್ರಿಗಳಿಗೆ, ಆಪ್ಷನ್ ಸಿ ಪ್ರಧಾನಮಂತ್ರಿಗಳಿಗೆ, ಆಪ್ಷನ್ ಡಿ ರಾಜ್ಯಪಾಲರಿಗೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿಗಳಿಗೆ. ಉಪರಾಷ್ಟ್ರಪತಿಗಳು ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕು. ಹತ್ತನೆಯ ಪ್ರಶ್ನೆ, ರಾಜ್ಯಸಭಾ ಸದಸ್ಯರ ಒಟ್ಟು ಸಂಖ್ಯೆ ಎಷ್ಟು? ಆಪ್ಷನ್ ಎ ಮುನ್ನೂರು, ಆಪ್ಷನ್ ಬಿ ಎರಡುನೂರ ಐವತ್ತು, ಆಪ್ಷನ್ ಸಿ ನಾಲ್ಕುನೂರ ಐವತ್ತು, ಆಪ್ಷನ್ ಡಿ ಮುನ್ನೂರ ಐವತ್ತು. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.